ಅಲ್ಲಿಗೆ ಹೋಗುವ ಅದನ್ನ ತಿನ್ಬೇಕು, ಇಲ್ಲಿಗೆ ಹೋಗುವ ಇದನ್ನ ತರಬೇಕು.
ಹಾಂ ಹ್ಮ್
ಒಂದು ಗಳಿಗೆ ಕೂತ್ಕೊಳ್ಳಿ ಪುರ್ಸೋದಿಲ್ಲ ಮರರೆ.
ಹೌದಾ? ಅಷ್ಟು ರಗಳೆಯ
ರಗಳೆ ಅಂತ ಹೇಳಿದ್ರೆ ಹಾಗೆ ರಗಳೆ ಅಲ್ಲ.
ಕಡೆ ಅಂಗಡಿಗೆಲ್ಲ ಕರ್ಕೊಂಡು ಕೊಡ್ಸಿದ್ದೇನೆ ಹಂಗಾರೆ ಕೆಲವು.
ಕೆಲವು ಕಡೆ ಅಲ್ಪ ಸ್ವಲ್ಪ ಕೊಡಿಸಿದೆ, ಕೆಲವು ಕಡೆ ಅಂಗಡಿ ಬಾಗಿಲಾಕ್ರ ಮೇಲೆ ಕರ್ಕೊಂಡು ಹೋದೆ.
ಹ್ಮ್ ಎಂತಾದ್ರು ಕೊಡ್ಸಿಲ್ವಲ್ಲ?
ಮತ್ತೆಲ್ಲೆಲ್ಲ ಕೇಳ್ತದಲ್ಲ ಅಂತೇಳಿ ಮತ್ತೆ ಖರ್ಚು ಮಾಡಿದೆಲ್ಲ ಬರೆದಿಟ್ಕೊಂಡಿದ್ದೆ.
ಹ್ಮ್ ಹ್ಮ್ ಅದ್ಯಾಕೆ?
ಯಾಕಂದ್ರೆ ಅವಳು ಮನೇಲಿ ಕೆಲಸ ಮಾಡಬೇಕು.
ಏ ದೇವಪ್ಪ, ನೀವು ಮದುವೆ ಸಂಸಾರ ನಡೆಸ್ಲಿಕ್ಕೆ ಅಥವಾ ಕೆಲಸ ಮಾಡಿಸ್ಲಿಕ್ಕ?
ವರ್ಷ ಐವತ್ತೊಂದಾಯ್ತು ಮರ ಕರ್ಮ, ಇನ್ನಿ ಅಂತ ಸಂಸಾರ
ಅಂದ್ರೆ ತಮ್ಮ ಮೇಲೆ ಇದ್ದ ಭರವಸೆ ತಾವು ಕಳ್ಕೊಂಡಿದ್ರಿ.
ಕಳ್ಕೊಂಡಿದ್ದೇನೆ ಅಂತೇಳಿ ಅಲ್ಲ, ಗುರುಗಳ ಮಾತನ್ನ ಸುಳ್ಳು ಮಾಡ್ಬೇಕೆನ್ನೋದು ಒಂದೇ ಉದ್ದೇಶ.
ಹ್ಮ್ ಹಾ ಹಾ ಹಾ
ಆ ಕಾರಣಕ್ಕಾಗಿ ಮದುವೆ ಆಗೋದು ಕೊಟ್ಟವ ನಾನು.
ಒಂದು ವಾರದಲ್ಲಿ ಮದುವೆ ಆಗಿ
ಹಾ, ಗುರುಗಳ ಮುಂದೆ ಹೋಗಿ ನಿಲ್ಲಿಸಿ ಆಶೀರ್ವಾದ ಮಾಡಿ ಅಂತ ಹೇಳುದು, ಜಾಗ ಬಿಡಿ ಅಂತ ಹೇಳುದು.
ನಿಲ್ಲಿಸಿ ಆಶೀರ್ವಾದ ಮಾಡುದು, ಹೆಂಡತಿ ಎಲ್ಲ ಬಿಡೋದು, ಮನೆಗೆ ಬರ್ತದೆ.
ಹೆಂಡತಿ ಬಿಡುದು ಮೊಳ್ಳೆ ನಂಗೆ, ಹೆಂಡತಿ ಬಿಟ್ಟು ಬರ್ಲಿಕ್ಕೆ ಜಾಗ ಬಿಡಿ ಅಂತ ಅವ್ರ ಹತ್ರ ಹೇಳುದು ನಾವು.
ಹಾಂ ಓ, ಅವ್ರ ಹತ್ರ ಬಿಡಿಸೋದು
ಹಾ ಹಾ ಇನ್ನು ಈಗ ಹೇಗೆ ಗೊತ್ತಾ, ಅವಳು ಈ ದಾರಿಯಲ್ಲಿ ಬಂದು ನಾವು ಈ ದಾರಿಯಲ್ಲಿ ಹೋಗ್ತೇವೆ, ಈ ದಾರಿಯಲ್ಲಿ ಬಂದು ನಾವು ಈ ದಾರಿಯಲ್ಲಿ ಹೋಗುದು, ಮತ್ತೆ ಇಲ್ಲಾದ್ರೂ ಹೋಗು ಅಂತ ಹೇಳ್ತಾಳಲ್ಲ.
ಹೇಗೆ? ಅದ್ಯಾಕೆ? ಅದ್ಯಾಕೆ ಅದೇನಾ?
ಇನ್ನು ಒಂದು ವಾರ ಉಂಟಲ್ಲ, ಈಗ ಒಳಗಂತೂ ಹಾಕಿ ಜಗಿತಾ ಇದ್ಲು, ಎಂಥದ್ದು ಹೊರ ಜಗಿತಾ ಇದ್ಲು.
ಹಾಂ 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 ಎಂತ ಕೊಡ್ಸಿದೆ? ಹ್ಞೂ ಹಾಂ ಹಾಂ
ನಾನೀಗ ಇಲ್ಲಿ ಬಂದು ಕೂತ್ಕೊಂಡಿದ್ದೆ, ರಗಳೆ ಬೇಡ ಸಾಕಂತ.
ಕ್ಷೀರನು ಪಿಡಿದು ಆದರನೆ ನಡೆತರಲು. ದೇವಪ್ಪ ಭಾರಿ ಗಾಡಿ ಬಿಡಿಲಿದ್ದಾಳೆ, ಇಲ್ಲೆಲ್ಲ ಬರೀ ಜಾಗ ಹುಡುಕ್ತಾ ಇದ್ದಾಳೆ ಅಂತ ಮನೇಲಿ ವ್ಯವಸ್ಥೆ ಇಲ್ಲ.
ಹಾ ಅವರೇ, ಅದು ಬಯಲು ಸೀಮೆದ ಹೌದಲ್ವ ಮರ್ರೆ, ಮನೆಯೊಳಗೆ ಎಲ್ಲ ವ್ಯವಸ್ಥೆ ಉಂಟು, ಅದನ್ನು ಒಪ್ಪುವುದಿಲ್ಲ.
ಹ್ಮ್ ಹಾಂ ಹ್ಮ್ ಹಾಂ ಹೇ, ಕಂಬಿಗೆ ನೋಡ,
ಅದಕ್ಕೆ ಬಯಲು ಬದಿಯೇ ಆಗ್ಬೇಕು. ಅದಕ್ಕೆ ಅದು ಮುಸುಡು ನೋಡಿದ್ರೆ ಮೂರ್ನಾಲ್ಕು ಸಾಯ್ಬೇಕು, ಹೋಗ ಬೆಳಗ ಬೆಳಗ ಹೋಗ್ಬೇಕು.
ಏ ಕಂಬಿಗೆ ನೋಡಿ.
ಅದು ನೀರು ಕುಡಿತ
ಯಾಕ್ಲೆ ಯಾಕೆ ಮಂಗ್ಯ ನನ್ನ ಮಗನ ಏನು ಹೇಳಕತ್ತೀರಿ?
ಆ ತಂಬಿಗೆ ಅದಲ್ಲ, ಅದು ನೀರು ಕುಡಿ ತಂಬಿ, ಅದು ಬೇಡ, ಬೇರೆ ತಗೊಂಡು ಬೇರೆ ತಗೊಂಡು ಹೋಗು.
ಯಾರಿಗೆ ಹೇಳಕತ್ತೀರಿ? ನಿನ್ನ ಹಾಗೆ ಮೂರು ಮೂರು ಸಲ ಹೋಗತ್ತದ ಇಲ್ಲ.
ನೀನು ಮುಸುರು ಕಂಡ್ರೆ ಹಂಗ
ನಾನು ಮುಸುಡು ನಿನ್ನ ಮುಸುಡು ನೋಡುವ ಮೊದಲು ಏನ್ ಸಾಯದ
ಸಾಕು, ಬೇಗ ಸಾಯತ್ತ, ಬೇಗ ಹೋಗ. ಹಾಂ, ಬೆಳಗತ್ತ ಬೆಳಗತ್ತ ಬೇಗ ಹೋಗ.
ಬೆಳಗ್ಗೆ ಎಲ್ಲರಿಗೂ ಬೆಳಗಾಗುದೆ, ನಿನ್ನೊಬ್ಬರಿಗಲ್ಲ. ಇದು ನಿನಗೆ ಹಾಲು ಹಾಲು ನಾನೇನು ಅಲ್ಲಿಗೆ ಹೊರಟೋದೇನೆ.
ಎಂತ ಆ ಹಾಲ ಹಾಲ ಅಂದ್ರೆ
ಹಾಲು ಹಾಲು ವಿಶೇಷವಾದ ಹಾಲು ಇವತ್ತು. ಇದಕ್ಕೆ
ಬಗೆ ಬಗೆ ಮೂಲಕ್ಕೆ ಕೇಸರಿ ಬೆರೆಸುತ್ತ ಹದವಾಗಿದೆ ಈ ಬಿಸಿ ಹಾಲು. ಬಗೆ ಬಗೆ ಮೂಲಕ್ಕೆ ಕೆಸರು ಬೆರೆಸಿ ಕೆಸರು ಬೆರೆಸಿ ಕೆಸರನ್ನು ಬೆರೆಸಿ.
ಹೆಸರಲ್ರಿ ಕೇಸರಿ
ಅವರಿಗೆ ಕೊಡ, ಕೆಸರು ಬೇರಿಸಿ ಅವರಿಗೆ ಕೊಡ.
ಯಾರು ಕೇಸರಿಯಾ?
ಕೇಸರಿ.
ಕೇಸರಿ ಬೆರೆಸುತ್ತ ಹದವಾಗಿದೆ ಈ ಬಿಸಿ ಹಾಲು, ಹದವಾಗಿದೆ ಈ ಬಿಸಿ ಬಿಸಿ ಹಾಲು. ಸೊಗಸಲಿ ಸೇವಿಸಿ ಯೌವನ ಉಕ್ಕುತ, ನೀ ಸೊಗಸಲಿ ಸೇವಿಸಿ ಯೌವನ ಉಕ್ಕುತ ಉಕ್ಕುತ ಉಕ್ಕಿ ತುಂಬಿ ಹರಿಯುತ್ತ.
ಯಾರಿಗೆ?
ಹೋಗುದೇ.
ಕತ್ತೆ ನೀನಾಗುವೆಯೋ ಕುಡಿದು ಕತ್ತೆ.
ಅತ್ತೆ ನಿನ್ನ ಅತ್ತೆ.
ನನ್ನ ಅತ್ತೆ ಅಲ್ರಿ, ಕತ್ತಿ ಅಲ್ರಿ, ಕುದುರೆ ಕುದುರೆ
ಹಾ, ಕುದುರೆಯ
ಹಾ
ಕುದುರೆ ರೀ.
ಹಾರುವ ಕುದುರೆ ನೀನಾಗುವೆ.
ಹಾರುವ ಕುದುರೆ ಅಲ್ರಿ,
ಹಾ, ಜಿಗಿಯುವ ಕುದುರೆ.
ಅದಲ್ರಿ, ಓಡುವ ಕುದುರೆ, ಓಡುವ ಕುದುರೆ.
ಮತ್ತೆ ಹೇಗೆ ಹೇಗೆ
ಏನ್ ನಾನು
ಏನು ತಲೆ ಕುಣಿಸಿ ಓಡ್ತದ ಮರೆಯ.
ಹಾ ಮಂಡಿ ಬೆಟ್ಟಂತದೆ.
ಎಂತ ಕುದುರೆ ಓಡ್ತಾನೆ ಇರೋದ ಮಂಡಿ ಪೆಟ್ಟು ನಿಮಗೆ
ಕುದುರೆ ಕುದುರೆಗೆ
ಓಡುವ ಕುದುರೆಯದಾಗುವೆ ನೀನೆನಲು.
ಹಾ ಕುದುರೆ ಹತ್ತೀಗ ಕುದುರೆ ಹತ್ತೀಗ
ಹೈ ಯಾರು ಇಲ್ಲ, ಏನೂ ಇಲ್ಲ, ಎಲ್ಲೂ ಇಲ್ಲ, ಕಾಣಿಸೋದಿಲ್ಲ.
ಯಾಕ ಪಾದರ್ಸ್ಕೊಂಡ್ರೆ ಇಷ್ಟು ಇಲ್ಲ.
ಯಾರಿಲ್ರಿ? ಇಷ್ಟು ಜನ ಇದ್ದಿದ್ರೆ ನಮ್ಮ ಪುಣ್ಯ, ಕೆಲ ಕಡೆ ಇದು ಇರಲ್ಲ.
ಸೊಸೆ ಸೊಸೆ ಯೌವನ ಉಕ್ಕುತ ಕುದುರೆಯದಾಗುವೆ ನೀನೆನಲು. ಧೀಮ್ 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 ತುಮ್ ತುಮ್.
ಅಲ್ಲಪ್ಪ, ಒಂದು ವರ್ಷ ಆದ್ರೂ ಅದ್ರ ಅಭ್ಯಾಸ ಬಿಡ್ಲೇ ಇಲ್ಲ ನೀನು.
ಇನ್ನೂ ಬಿಡ್ಲಿಲ್ವನ?
ನಿಮ್ಗೆ ಇವತ್ತು ನಿಮಗೆ ವಿಶೇಷವಾದ ಹಾಲು ತಂದವನಿ.
ಏನೇ? ಹಾ, ವಿಶೇಷ ಅಲ್ಲ.
ಹಾ, ಕೇಸರಿ ಮಿಶ್ರಿತವಾದಂಥ ಹಾಲು ಯಾವಾಗಲೂ ಕುಡಿತಾ ಇದ್ದೆ.
ಹಾ, ಅದು ಯಾವಾಗಲೂ ಕುಡಿಯುವುದಲ್ವಾ? ಹಾ,
ಇವತ್ತು ನಾರು ಬೇರು ಹಾಕಿದಂಥ ಗಿಡಮೂಲಿಕೆ ಔಷಧ.
ನಾರು ಬೇರೆ ಜೊತೆ ಎಳೆ ಬೇರೆ ಇಲ್ಲ.
ಹಾ, ಎಳಬೇರು ಬರ್ತಾರೆ ಅದಲ್ರಿ, ಅದು ಕುಡಿದ್ರೆ ನಿಮ್ಮ ಯೌವನ ಹೆಚ್ಚಾಗತ್ತೆ.
ಹೌದಾ? ಹಾ ಹಾ ಹಾ,
ಹ್ಮ್.
ಹಾ, ಯೌವನ ಹೆಚ್ಚಾಗ್ತದೆ.
ಅದನ್ನ ಕುಡಿದ್ರೆ ಹೌದಾ?
ಏ ದೇವಪ್ಪ,
ಹಾ
ಓ, ಐವತ್ತೊಂದ.
ವರ್ಷ ಎಷ್ಟ? ಈ ಹಾಲು ಕುಡಿದ್ರೆ ವರ್ಷ ಅಷ್ಟೇ ಇರ್ತದೆ,
ಹಾ, ವರ್ಷ ಐವತ್ತೊಂದೇ.
ಹಾ, ಐವತ್ತೊಂದು
ಐವತ್ತೊಂದು.
ಹಾ ಹಾ,
ಈ ನಿನ್ನ ಯೌವನ ಹೇಳುದುಂಟಲ್ಲ, ಈ ನಮ್ಮಾಗೆ ಇಪ್ಪತ್ತೈದು ವರ್ಷ ಹುಡುಗರ ಮಕ್ಕಳು ಹೇಗಿರ್ತೇವೆ ನೋಡು.
ಎಂತ ಮಗನ ಕರ್ಕೊಂಬಂದಿರ್ಯಾ?
ಅಲ್ರಿ,
ಈ ಇಪ್ಪತ್ತೈದು ಹುಡುಗರ ಮಕ್ಕಳಲ್ಲಿ ನವೋಲ್ಲಾಸ, ಹೊಸ ಚೈತನ್ಯ, ಹೊಸ ಉತ್ಸಾಹ ಅದಿರ್ತದೆ ನೋಡು, ಅದು ನಿನ್ನಲ್ಲಿ ಬರ್ತದಂತೆ.
ಹಾ ಹಾ ಹಾ, ಹಾಗೆ ಹಾಗೆ. ಹೌದು, ಆ ಕಸ್ತೂರಿಯೇ ಹೇಳಿರ್ಬೇಕು ಬಹುಶಃ, ಮೋಸ ಮಾಡಿದ್ದವನೇ.
ನಿನ್ನ ಹತ್ರ ಅದಿಲ್ಲ, ಇವ್ರಿಗೆ ಹೆಂಗ್ ಗೊತ್ತಾಯ್ತಾ? ಅದೇ ಕೆಲಸ ಇದು. ಹ್ಮ್.
ಹೌದಾ?
ಕುಡಿದ್ರೆ ಗೊತ್ತಾಗ್ತದ್ರಿ.
ಹೌದಾ?
ಹೌದ್ರಿ.
ತಗೊಂಡ್ ಬಾ ತಗೊಂಡ್ ಬಾ, ಒಂದು ವಾರ ಉಂಟಲ್ಲ, ತಯಾರಾಗೋದ್ರೆ ತಗೊಳ್ಳು.
ಕೊಡ್ಲಾ ಕೊಡ್ಲಾ? ಕಳ್ಳ
ಹಾ, ಒಂದು ವಾರದಲ್ಲಿ
ಹಾಂ, ತಗೊಂಡ್ ಬಾ ತಗೊಂಡ್ ಬಾ, ಏನಾದ್ರು ತಯಾರಾಗೋದಾದ್ರೆ ಆಗಿ.
ಒಂದೇ ದಿನ ಹಾ, ನಿಧಾನ ನಿಧಾನ, ಹಾ ನಿಧಾನ ಕುಡೀರಿ ಆಯ್ತಾ?
ಒಂದು ವಾರ ವಾರ ಉಂಟಲ್ಲ. ಹ್ಞೂ,
ಕ್ಷೀರವೆನುತ ಮುಂದೆ ಕುಡಿದನು ಮದ್ಯವನು, ರುಚಿ ನೋಡಿ ಬಾಯಿ ಚಪ್ಪರಿಸಿದ.
ಹಾ, ಕೆಪ್ಪರ್ಸುದೆ
ಒಂದ್ ದಿವಸ ತಂಬಿ ಒಳಗೆ ಕೈ ಹಾಕಲೇನೆ.
ಅಲ್ರಿ, ಅದು ನೀವು ಮಾತು ನೀವು ಇಟ್ಕೊಂಡಿದ್ದೆ.
ಊಟು ಕುಳಿಯಲಂದದಲ್ಲಿ ಘಟಘಟನೆ ಕುಡಿಯಲು ಮೆಲ್ಲನೆ ಅಮಲೇರುತ್ತಿರಲು ಕಣ್ಣುಗಳು ಮಂಜಾಗಲು, ನಾಲಿಗೆಯು ತಡವರಿಸಲು, ಮೈಯ ದೂರಾಡುತ್ತಲೇ ಕಲ್ಯಾಣಿಯ ಕರೆದು ನುಡಿಸಿದನು ಮದನ ನಾಟಕಿ. ಏ ಇಡೀ ಊರು ತುಂಬ ತಿಂತಿಲ್ಲ, ಎಂತಾಯ್ತಾ?
ನಿಧಾನ ಅವ್ರ ಮೈ ಮೇಲೆ ಅಲ್ಲಿ ಬೀಳಕ್ಕಿದ್ದೆ.
ಯಾರು ಕುಡ್ಕ ಬಂದಿರಲ್ಲ
ಇಲ್ರಿ, ಯಾರು ಕುಡಿಯಕಿಲ್ರಿ?
ಯಾರಿಗೊತ್ತು ನನಗೆ ಸರಿ
ಯಾರು ಕುಡ್ದಿದ್ರಲ್ಲ.
ಯಾರಿಗೊತ್ತು ಮಾರೆ.
ಇಲ್ರಿ, ಯಾರು ಕುಡಿಯಕಿಲ್ರಿ.
ಏ ಕಲ್ಯಾಣಿ,
ಕಲ್ಯಾಣಿ ಮೇಲಾಯ್ತ್ರಿ.
ಕಲ್ಯಾಣಿ, ನೀ ಏನು ಕೊಟ್ಟೆ?
ಕಲ್ಯಾಣಿ ಹಾಲು ಕೊಟ್ಟೆ.
ನೀ ಹಾಲು ಕೊಟ್ಟೆ, ನೀನು ಕೊಟ್ಟ ಹಾಲು ಕುಡ್ದೆ, ಗುಡ್ಡು ಕುಳ್ಳಿ ಅದೊಂದೆಲ್ಲ ಗಡ್ಡ ಗಡ್ಡನ್ನೇ ಕುಡ್ದೆ.
ಹಾ ಹಾ, ಘಟ ಘಟನೆ ಕುಡಿದ್ರಿ.
ಕುಡ್ದದ್ದು ಮಾತ್ರ ಗೊತ್ತು.
ಹಾ,
ಕುಡ್ದಾಗ ತಲೆ ತಿರುಗಲಿ ಪ್ರಾರಂಭ ಆಯ್ತು, ಕಣ್ಣೆಲ್ಲ ಮಂಜು ಮಂಜಾಗ್ಲಿಕ್ಕೆ ಶುರುವಾಯ್ತು.
ತಿರುಗ್ತದೆ. ಹಾ, ಹೌದಾ?
ಕಾವೇರಿ ಬರುವುದು
ಹೌದೌದು, ಕಾವೇರಿ ಬರ್ತಾಳೆ, ಸ್ವಲ್ಪ ಹೊತ್ತಲ್ಲಿ ಜಲ್ದಿನೂ ಬರ್ತಾಳೆ ಈಗ
ಎಲ್ಲ ದೇಹದೊಳಗೆ.
ದೇಹದೊಳಗೆ.
ಇನ್ನು ಒಂದು ವಾರ ಉಂಟು ಮದುವೆ ಆಗಲಿಕ್ಕೆ.
ಹಾ ಹಾ,
ನಾಳೆ ಸತ್ರು ತೊಂದರೆ ಇಲ್ಲ, ನನಗೀಗ ಬೇಕು ಸುಖ.
ಹೌದಪ್ಪ. ಸುಕ್ಕ ಮಧ್ಯಾಹ್ನ ತಿನ್ಲಿಲ್ವಾ?
ಅಲ್ಲ, ಈಗ ಬೇಕು ನಂಗೆ.
ನಾಳೆ ಬೆಳಗಾಗ್ಲಿ ಎಲ್ಲ ಸಿಗ್ತದೆ ಸುಕ್ಕ.
ನೀ ದೂರ ನಿಲ್ಲಬೇಡ ಕಲ್ಯಾಣಿ, ಹತ್ರ ಬಾ.
ಹಾ, ವಾ ಕಲ್ಯಾಣಿ
ಮೆಲ್ಲನೆ ಬಿಗಿದಪ್ಪರು ಕರಿಯಲು ನಿಲಬಾರದೆ ನೆಲಗುಡುವುದನು ದೇವರು.
ಬಂದ ಗಡಿ ಹೋಯ್ತು.
ಏ ಕಲ್ಯಾಣಿ, ಅವನಿಗೆ ಎಂತ ಕೊಟ್ಟೆ ಹಾಲಲ್ಲಿ ಹಾಕಿ?
ಹಾ, ಕಲ್ಯಾಣಿಯ ಕಲ್ಯಾಣಿ ನಾಳೆ ಬೆಳಗ್ಗೆ ಗೊತ್ತಾಗ್ತದೆ ಅಂತದಳಿ.
ಹ್ಮ್ ಹ?
ಕಲ್ಯಾಣಿ ಯಾರ?
ನೀನು ನೀನು ಮತ್ತೆ
ನಾನ ಕಲ್ಯಾಣಿ? ನಾನ? ಹೋಯ್ ಕಸ್ತೂರಿ, ಕಸ್ತೂರಿ,
ಏನು ಸತ್ತ ಹಾಲ ಹೋಗ್ಲಿಕ್ಕೆ ಇದೆಂತ ವೇಷ ನಿಂದು?
ಕಸ್ತೂರಿ. ಪಾಪಿ ಮಗನ ನಿನ್ನ ಮುಖದ ಹಾಕುದು.
ಏ ಕಸ್ತೂರಿ, ನೀ ಹೆಣ್ಣು ತರ್ತಿ ಅಂತ ಹೋದ್ದಲ್ವ ಅವನಿಗೆ?
ಯಾರಿಗೆ?
ಯಾವನಿಗೆ?
ಇವನಿಗ? ಇವನು ಯಾವತ್ತೂ ಹೇಳಿದಿ ಅರವತ್ತು ವರ್ಷದ ಹಣ ತಕ್ಕ ಮನೆ ಬದ ಮುಚ್ಚಾಕ ಮಲ್ಕೊಂಡಾಳೆ.
ಹ್ಮ್
ಹೇಳೋದು ಮಾತು ಕೇಳಲ್ಲ, ಮದಿ ಮದಿ ಅಂತ ಆಯ್ತು.
ಅಲ್ಲ, ನೀನು ಹೆಣ್ಣು ತರ್ಲಿಕ್ಕೆ ಹೋಗ್ಲಿಲ್ಲ ಇಲ್ವಾ?
ಹೆಣ್ಣು ತಗ ನಾನು ಹಾವೇರಿಗೂ ಇಲ್ಲ, ಕಾವೇರಿಗೂ ಇಲ್ಲ.
ಹ್ಮ್
ಇವನ್ ದುಡ್ಡೆಲ್ಲ ಒಂದು ಸಿರಿವೇಶ ಬೇಡ, ಸೀರಿಯಸ್.
ಭಯಂಕರ ಮರೆ ನೀನು. ಅವನ ಖರ್ಚಲ್ಲಿ ನೀವು ಸ್ತ್ರೀವೇಷ.
ಹೌದು, ಸೀರಿಯಸ್ ಸಾಹಸ ಬೇಡ ಅಂತ ಹೇಳ್ತಾರೆ.
ಏ ಈಗ ಯಾಕೆ ತೆಗೆದದ್ ವೇಷನ?
ಹೇಗಿದ್ರೆ ನನ್ನ ಬಗ್ಗೆ ಮಾಡ್ತಿದ್ದೆ ಇವ.
ಏನು?
ಹಾಯ್, ಮದುವೆ ಆಗ್ಲಿಕ್ಕೆ ಒಂದು ವರ್ಷಕ್ಕೆ ಒಂದು ವಾರ ಉಂಟು.
ಹ? ಹೌದು,
ಎಲ್ಲಾದ್ರೂ ಮೊದಲ ರಾತ್ರಿ ನನ್ನ ಗುಟ್ಟು ಗೊತ್ತಾದ್ರೆ ನನ್ನ ಬಜ್ಜೆ ಇವನೇ ಮಾಡ್ತಿದ್ದ.
ಹಾ ಹಾ,
ಅದಕ್ಕೆ ಇವನ ಬಜ್ಜೆ ಇವತ್ತು ನಾನೇ ಮಾಡಿದೆ. ಹುಳಿ ಹೆಂಡ ತಂದು ಕುಡಿಸಿದ್ದೆ.
ಅದು ಗೊತ್ತಾಗ್ಲಿಲ್ಲ ಮರೆ ನಿನಗೆ.
ತೆಕ್ಕಡದ್ದೆ ತಲೆ ತಿರುಗಿ ಹೋಯ್ತಲ್ಲ ಎಲ್ಲ ಚೊಯ್ಯ ಹಾಲನ್ನು ಕುಡ್ದ.
ಹಾಲು ಕುಡ್ದವ ಅಲ್ಲ, ಈ ಒಂದು ವರ್ಷದಿಂದ ಸ್ತ್ರೀವೇಷ ಮಾಡ್ಕೊಂಡು ಅವನ ಮನೇಲಿ ಅವನ ಒಟ್ಟಿಗಿದ್ರು ಅವನಿಗೆ ಸ್ತ್ರೀವೇಷ ಯಾರು ಹೆಣ್ಣಾರೋ ಗೊತ್ತಾಗ್ಲಿಲ್ಲನಾ?
ಒಂದು ವರ್ಷ ಅಲ್ಲ, ಹತ್ತು ವರ್ಷ ಯಾರೋ ಪಾಪಿ ಮಗನಿಗೆ ಗೊತ್ತಾತಲ್ಲ.
ಅದು ಹೋಗೋಗಿ ನಿನ್ನ ಸ್ತ್ರೀವೇಷಕ್ಕೆ ಮಾಡಾದಲ್ಲ
ಓಯ್ ಓಯ್, ನನ್ನ ಸೀರಿಯಸ್ಕ್ಕೂ ಮಳ್ಳಾಗಲ್ಲ ಮರಿ ಸತ್ತಂತೆ.
ಅವ ಎಲ್ಲೂ ಕಾಣ್ಲಿಲ್ಲ
ಜೀವನ ಹೊಯ್ಯ ತೋರ್ತಾನೆ ಅಂತ ಕಾವುದೆ
ಸಾಯ್ಲು.
ಅಂತೂ ಇವತ್ತೆ
ಅದು ನಿನ್ನ ಸ್ತ್ರೀವೇಷ ನೋಡ್ಕೊಂಡು ಏನು ವರ್ಣನೆ ಮಾರೆ, ಹೊಸ ಹೊಸ ಸಾಹಿತ್ಯ.
ಪಾಪಿ ಮಗ ನನ್ನ ಸಿರಿವೇಶ ನೋಡ್ಕೊಂಡು ವರ್ಣನೆ ಮುಂದೆ ನಿನ್ನ ಹಣೆ ಎಂದರೆ ಅರ್ಧ ನಾಯಿ ತಿಂದುಬಿಟ್ಟು ಓಡ್ದೋಸೆ ಅವನು.
ಏನು
ಪಾಪಿ ಮಗನೇ, ನಿನ್ನ ಓಡ್ದೋಸೆ ಹಾಸ್ನ, ನಿನ್ನ ಓಡ್ದೋಸೆ ಇಲ್ಲದೆ ಮಾಡಿಬಿಡ್ತಿ ಕಣ. ಅಷ್ಟೇ ಅಲ್ಲ, ಕಣ್ಣುಗಳೆಂದರೆ ಅಜ್ಜಿಯ ಬಜ್ಜಕ್ಕೆ ಸಿಪ್ಪೆ ತೆಗೆದ ಔಟಕ್ಕೆ ಗೋಲ್ಟು, ಔಟಿಗೆ ಗೋಲ್ಟ.
ನಿನ್ನ ಕಣ್ಣುಗಳು,
ಅಜ್ಜಿ ಪದ್ಯ ಅಲ್ಲ, ನಿನ್ನ ಪದ್ಯ ಮಾಡಿ ಹಾಕ್ತೀನಿ, ಔಟಿಗೆ ಗೋಲ್ಟ್ ಹಾರಿಸ್ತಾ ಒಂದಲ್ಲ ಒಂದಿನ. ಹಾ, ತುಟಿಗಳೆಂದರೆ ಗಳಿತಾದ ತೊಂಡೆ ಹಣ್ಣನ್ನು ಪಚಕ
ನಿನ್ನ ತುಟಿಗಳು, ಹ
ಪಚಕ ಹಾಕ್ತಾರೆ, ಕೈ ಇಲ್ಬಾರ್ದು ಒಂದು ಬದಿ ಕೈಯೇ ಪಚಕ. ಯಾರ ಪಚಕ?
ನಿನ್ನ ಗಲ್ಲ
ನಿನ್ನ ಗಲ್ಲ ಅಂದರೆ ಅಪ್ಪೆ ಮೈ ಮಿಡಿ ಉಪ್ಪಿ ಹಾಕಿದ ಚೇಟಿ ಹೊತ್ತ ಮಗನ.
ನಿನ್ನ ಮುಖ ಆ ಪರಿಸ್ಥಿತಿ ಬಂದಿದೇನಾ?
ನಾವು ಚೇಟಿ ನೀನು ಚೈಟಿ ಹೊಸ್ತ ನಿನ್ನ ಉಪ್ಪಿ ಹಾಕ್ತಾರೆ. ಮೈ ಮಿಡಿ ಹ್ಯಾಂಗ ಉಪ್ಪಿ ಹಾಕಿದ ಅದೇ ಥರ ಉಪ್ಪಿ ಹಾಕಿದ್ದೀಯ. ಕುಡಿದ ಎಲ್ಲ ಚೊಯ್ಯ ಪಾಪಿ.
ನಿನ್ನ ಕಿವಿ ಓಲೆಗೆ ಅಂತ ಹೇಳ್ದ ನಾವು.
ಎತ್ತಿನ ಗಾಡಿ ಹಾಕು ಲಾಟ ನಂಬರ್ ಮಾರ.
ಹಾ
ಈ ಸತ್ತ ಲಾಟನ್ ಮಾಡಿ ಹಾಕ್ದಲ್ಲ ನನ್ನ. ನಿನ್ನ ಜಡೆ ಅಂದರೆ ಮರಿನಾಗರ ಹೆಡೆ ಅಂದ್ರೆ ಪಾಪಿ ಮಗನ ಇಲ್ಲೆಲ್ಲ ಹೆಡಿ ಮಂಡಿ ಸಿಕ್ತಿದ್ದೆ, ಯಾಕಂದ್ರೆ ತಲೆ ಮೇಲೆ ಹಾಕ್ತಿದ್ದೆ ಅವನ್ನ.
ಹ್ಮ್ ಹಾ
ಬಾಯ್ ಈ ಸತ್ತನ ಎಲ್ಲರೂ ಕರ್ಕೊಯ್ದ ಮಾರ್ರೆ.
ಸುಳ್ಳಲ್ಲ, ಕಡೆಗೆ ಪುಣ್ಯಕ್ಷೇತ್ರಗಳಿಗೆಲ್ಲ ಕರ್ಕೊಂಡು ಹೋದಾನ
ಇವು ಪುಣ್ಯಕ್ಷೇತ್ರ ಕರ್ಕೋದಲ್ಲ ಮಾರ್ರೆ, ದೇವಸ್ಥಾನಕ್ಕೆ ಅಲ್ಲಿ ಸುಬ್ರಹ್ಮಣ್ಯಕ್ಕೂ ಕರ್ಕೋಲ್ಲ, ಧರ್ಮಸ್ಥಳಕ್ಕೂ ಕರ್ಕೋದಲ್ಲ, ಎಲ್ಲ ಗೊಬ್ಬರಿನ ಕಟ್ಟಿ ಬೂತ್ರಾಯನ ಕಟ್ಟಿಗೆಲ್ಲ ಕರ್ಕೋತ ಮಾರ್ರೆ.
ಮತ್ತೆ? ಹಾ ಎಲ್ಲ ದೈವಸ್ಥಾನ
ನಂದೆಂತ ದೇವ್ರ ಮನೆಗೆಲ್ಲ ಕರ್ಕೋತ, ನಂದೆಂತ ತೀರ್ಮಾನ ಇತ್ತಲ್ಲ.
ಅಲ್ಲ, ಕಡೆಗೆ ಅಂಗಡಿಗೆಲ್ಲ ತಗೊಂಡು ಖರ್ಚು.
ಅಂಗಡಿ ಕರ್ಕೋದಲ್ಲ, ಅಂಗಡಿ ಬಾಲ್ ಹಾಕಿದ್ರೆ ಕರ್ಕೋತ ಮಾರ್ರೆ.
ಹ್ಮ್
ಎಂತ ಕಸ ಹಾಕೋಕಿತ್ತ ನಂಗಲ್ಲ, ಎಂತ ಗೋಳ್ ಕೊಟ್ಟಿದ್ದ ಗೊತ್ತ ಇವ.
ಎಂಥದ್ದು ಕೊಡ್ಸಿಲ್ಲ ಮಾರ.
ಎಂತ ಕೊಡ್ಸೋಕೆ ಇವ್ ಇವು ಯಾರಿಗಾರು ಕೊಡ್ತಾ ಇವ ಕೊಡುವಂಗ ಗಡ ಇತ್ತ ಇವನ್ನ.
ಏ ಕಡೆ ಊಟದ ವ್ಯವಸ್ಥೆ ಇಲ್ಲ ಯಾಕೆ ಮನೇಲಿ?
ಅಲ್ಲೇ ಜೋಗ ಎಲ್ಲೆಲ್ಲ ಕರ್ಕೋದ್ನಲ್ಲ, ಜೋಗ ಜೋಗ ಜಲಪಾತ ತೋರಿಸ್ತೀಯಲ್ಲ ದೇವ.
ಹಾಂ ಹೌದು, ಸುಳ್ಳದ ಹೌದು
ಜೋಗ ಜಲಪಾತ ತೋರ್ಸದಲ್ಲ ಮರ, ಆ ಗುಡ್ಡ ಮಡಿ ಹತ್ರ ಹೊಳೆ ಇತ್ತಲ್ಲ ಕೆಳಗೆ, ಅದನ್ನ ತೋರ್ಸ್ಕೊಂಡ ಜೋಗ ಜಲಪಾತ ಅಂತ ಮಾರ ಸತ್ತಾನೆ.
ಹಾಂ ಹೌದು, ಭಯಂಕರ ಇದ್ದ ಮರ ಅವ.
ಜೋಗ ಜಲಪಾತನ ಸಮುದ್ರ ಕರ್ಕೋದಲ್ಲ, ಅಲ್ಲಿ ಹೆಮ್ಮಡಿ ಹತ್ರ ಚಟ್ಲಿ ಕೇರಿ ಇತ್ತು ಕಣೆ, ಎರಡು ಚಟ್ಲಿ ಕೇರಿ ಮಾಡಿಲ್ಲ, ಅದನ್ನ ನೋಡ್ಕೊಂಡು ಸಮುದ್ರ ಅಂತ ಮಾರ ಸತ್ತಾನೆ.
ಕಡೆ ಸಮುದ್ರ ಕರ್ಕೊಂಡು ಹೋದಾನ. ಹಾಂ ಹಾಂ
ನಾನು ಸಮುದ್ರ ಅಲ್ಲ, ನನಗೆ ಕೊಟ್ಟದ ಹಿಂಸೆ ಇತ್ತಲ್ಲ, ನೀನು ಯಾರಿಗೂ ಕೊಡ್ಲ ನೀನು ಪಾಪಿ ಮಗನೇ.
ಅಲ್ಲ ಏ ಕಸ್ತೂರಿ, ನಿಂಗೆ ಸಮುದ್ರ ಯಾವುದು ಜೋಗ ಯಾವ್ದೆಲ್ಲ ಗೊತ್ತಾಗಿಲ್ಲ?
ಆ ಅಲ್ಲ ನನಗೆ ಗೊತ್ತಾಯ್ತು, ನಾನು ಹಾವೇರಿ ಅನ್ಸಿದಲ್ಲ ಅವ.
ಹ್ಞೂ ಹಾಂ ಹಾಂ
ಅಲ್ಲಿ ನಂಗೆ ಗೊತ್ತಾರ ಹೇಳಕ್ಕಿತ್ತು, ನನ್ನ ಬಗ್ಗೆ ಇವು ಮಾಡ್ತಿದ್ದಲ್ಲ ಗೊತ್ತಾರ.
ಹಾಗೆ
ಈ ರೀತಿ ಮಾಡ್ದ ಮಾರ, ಹೇಳಲಿಕ್ಕೆ ಉಪಾಯ ಇಲ್ಲಲ್ಲ.
ನಿಂಗೆ ಗೊತ್ತಿದ್ರೆ ಹೇಳಲಿಕ್ಕೆ ಉಪಾಯ ಇಲ್ಲ.
ಇಪ್ಪತ್ತೈದು ನಾಯಿ ಸಾಕಿದ ಮಾರ ಈ ಸತ್ತಾನ.
ಹೊಟ್ಟೆ ಹಾಕುದು ಯಾರು?
ಹೊಟ್ಟೆ ಹಾಕುದಲ್ಲ, ಇವಂತೂ ಹೊಟ್ಟೆ ಹಾಕುದಿಲ್ಲಲ್ಲ, ಮನೆಗೆ ಒಲೆ ಕಿಚ್ಚುಟ್ಟುದೇ ಇಲ್ಲ ಇವ.
ಅದು ಊಟಕ್ಕೆಲ್ಲ ಎಂತ ಮಾಡೋದು?
ಊಟಕ್ಕೆ ಒಂದು ವ್ಯವಸ್ಥೆ ಇಲ್ಲ, ಎಲ್ಲ ಆಟದ ಮನೆ, ಎಲ್ಲ ಬಜ್ಜದ ಮನೆ, ಎಲ್ಲ ಗೃಹ ಪ್ರವೇಶ, ಅಲ್ಲಿ ಇಲ್ಲ ಒಡಿ ಎಲ್ಲ ಕೊಟ್ಕೋಬೋದು ಮಾರ್ರೆ.
ಹಾಂ ಹಾಂ ವಡಿಯ?
ಹೌದಾ?
ಹಾಂ
ಆ ನಾಯಿ ಹಾಕದ ಒಡಿಕೆ ನಂಗೆ ಕೊಡ್ತಾ ಮಾರ್ರೆ ಸತ್ತಾನೆ.
ಆಸೆ ಆಸೆ.
ಆಸಿ ಆಸಿ ನೀನು ಆಸಿ ಹಾಸ್ನ ಯಾವಪ್ಪ ಹೇಗಿದ್ದವ ಹೇಗಾಗಿರುತ್ತೆ ನೋಡು.
ಆ ನಾಯಿ ಕೊಟ್ಟು ವಡೆ ಎಲ್ಲ ನೀ ತಿಂದೇನಾ?
ನಾಯಿ ತಿಂದು ವಾಡಿ ಎಲ್ಲ ತಿಂದಿ ಮಾರ್ರೆ. ಎಂಥ ಗೋಳಿ ಸಿರಿಯ ಸರಿಯಾದ ಬೇಡಪ್ಪ, ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಕಣೆ.
ಎಂಥ ಪರಿಸ್ಥಿತಿ ಬಂತು ಕಸ್ತೂರಿ.
ತಲೆ ಅಲ್ಲಿ ಕಣೆ, ಅವ್ನ ತಲೆಗೆಲ್ಲ ಕಣೆ ಬಣ್ಣ ಹಾಕೋದು ತಕವತ್ತ ಹಳಿಯನ್ನು ಎತ್ತುವ ಬಣ್ಣ ಹಾಕುತ್ತೆ ಇಲ್ಲ ಕಪ್ಪು ಕಪ್ಪ ಇಲ್ಲಪ್ಪ, ಹಣ ಪೂರ ತಲೆಗೆ ಹಾಕೋದವ ಕಪ್ಪು.
ಒಂದು ವರ್ಷದಿಂದ ಸೀರೆ ಉಟ್ಕೊಂಡು ಬಹಳ ಕಷ್ಟ ಆಯ್ತು. ಎಂತದ ಯಾರ ಅವನ ತಲೆ ಕೂದಲು ಕಪ್ಪೇ ಇಲ್ವನ?
ಈ ಒಂದು ಕೊಡ ನೀರು ಹಾಕೋದು ಪೂರ ತೊಳ್ಕೊಸ್ತೀನಿ ಮಗ.
ಅದನ್ನ ಹಾಕಿದವ
ನನಗೆ ಯಾವ ರಗಳಿ ಮಾರ, ಆ
ಕಸ್ತೂರಿ. ಒಂದು ವರ್ಷದಿಂದ ಸೀರೆ ಉಟ್ಕೊಂಡು ಬಹಳ ಕಷ್ಟ ಆಯ್ತಲ್ಲ.
ಯಾವ ಮಾರ ಈ ಸೀರಿಯಸ್ ಮಾಡೋದು ಭಾರಿ ಕಷ್ಟ ಮಾರ.
ಹೌದೌದು.
ಈ ಸೆಕೆ ದಿನಕ್ಕಂತೂ ಭಾರಿ.
ಏಯ್ ಏಯ್ ನಿನಗೆ ಅದಿಲ್ಲದೆ ಇರ್ಬೋದು ಮರ್ಯಾದೆ
ಯಾವುದ ಮರ್ಯಾದೆ? ಮರ್ಯಾದಕ್ಕಿಂತ ದೊಡ್ಡದು ಯಾವುದು ಅಲ್ಲ ಸ್ವಾಮಿ.
ಮಾಡಿದ ವೇಷಕ್ಕುಂಟಲ್ಲ ಕಸ್ತೂರಿ.
ಹಾ ಓ
ಒಂದು ವರ್ಷದಿಂದ ಸೀರೆ ಉಟ್ಕೊಂಡು ಸ್ನಾನ ಮಾಡಿದೆ ಇಲ್ವಾ?
ಸ್ನಾನ ಮಾಡೋದು ಬಿಡ್ಕಲ್ಲ ಮಾರ, ಈ ಸತ್ತಾನ ಬೆನ್ನು ಹಿಡಿದು ಬೇತಳ ತಿರ್ಗ ತಿರ್ತ ಮಾರ ಇವ.
ಎಲ್ಲಿ ಹೋದ್ರು
ಎಲ್ಲ ಹೋದ್ರೆ ಸಾಯ್ತಿದ್ದೆ ಇವ.
ಸ್ನಾನ ಮಾಡಲೇ ಇಲ್ಲ
ಸ್ನಾನ ಮಾಡೋದಲ್ಲ ನಮಗೆ ನೋಡ್ಲಿ ದೇವರಾಣಿಗೆ ಯಾರಿಗೂ ಬೇಡ.
ಕಸ್ತೂರಿ.
ವಾ
ಕಡೆ ಹತ್ಕಲ್ಲ ಎಂತ ಮಾಡ್ತಿದ್ಯಾ?
ಎಂತ ಮಾರ, ನೀನೆಲ್ಲಿ ತ್ವರಿ ಅಂಡಿ ಮಾರ, ಅವನೇ ದಡ ತ್ವರಿ ಅಂಡಿ, ಅವನಿಗಿಂತ ದಡ ತ್ವರಿ ಅಂಡಿ ಮಾರ. ನೀವು ಹೋಗಿ ಹೇಳಿ ಬಾದ್ರೆ ಕರ್ದು ಹೇಳಿ ಮತ್ತೆ. ಈ ಯಾವ ಈ ಯಾವೇ ಬೇಡ ಮಾರ ಕಣ. ಓಯ್, ನನ್ನ ಮೇಲೆ ಅನುಮಾನ ಮಾರ, ಈ ಕನ್ನಡಕದ ಮೇಲೆ ಅನುಮಾನ ಮಾರ.
ನಿನ್ನ ಮೇಲೆ ಅನುಮಾನ ಇದ್ದಿದ್ದ ಅವನಿಗೆ. ಹೌದು, ಎಲ್ಲೋ ನೋಡಿದೆ ಅಂತಿದ್ದ
ಎಲ್ಲೋ ನೋಡಿ, ಎಲ್ಲೂ ನೋಡೋದು ಬೇಡ, ಹೋಗುದು ಇದು ರಗಳಿ ಆತಿತ್ತು, ನನ್ನ ಬಜ್ಜು ಬರ್ತಿದ್ದಮ್ಮ.
ಅವನಿಗೆ. ನೆನಪಾಗಿದ್ದಿದ್ರೆ ಮಾತ್ರ
ಹೋಗುದಂತೂ ಹೋತ, ಈ ಕನ್ನಡಕ ಹಾಕೊಂಡೇ ಹೋಗ್ಬೇಕು.
ಕನ್ನಡಕ ಹಾಕೊಂಡು.
ದೃಷ್ಟಿ ಯಾವಪ್ಪ ಹೇಗೆ ಚಂದ ಕಡೆಗೆ ಹೋಗ್ತಾ ಇದ್ನಲ್ಲ, ನೀನು ಇಲ್ಲೇ ಹೋದಂತ ಇವು ಏನೂ ಮಾಡ್ದೆ.
ಹ್ಮ್ ಅಂತಿಮವಾಗಿ ಏನಾದ್ರು ಹೇಳಲಿಕ್ಕೆ ಅವನಿಗೆ?
ಹಣ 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 ಅಂದ್ರೆ ಹೆಣ ಹೋದೆ ಯಾವಪ್ಪ. ಮದಿ ಮದಿ ಅಂದಲಿ ಮೂರು ದಾರಿ ಹೋದಲ್ಲೇ ಹೋದೆ. ಇನ್ನು ನಿನ್ನ ಮದಿ ಕೊನೆ ಮದಿ ಇದೆ ಯಾವಪ್ಪ. ಯಾರಿಗೂ ನೀವು ಉಪದ್ರ ಕೊಡಬೇಡ. ನಿನಗೆ ವರ್ಷಕ್ಕೊಮ್ಮೆ ಎಡಿ ಹಾಕ್ತೀನಿ ನಾನು. ಎಡಿ ತಪ್ಪಿದ್ರು ಅಡಿ ಅಂತೂ ಹಾಕಿ ಹಾಕ್ತೀನಿ. ಒಳ್ಳೆ ರೀತಿಯಿಂದ ಹೋಯ್ ಬಾ. ಯಾರಿಗೂ ಮಕ್ಕಳ ಮರಿಗೊಂದು ಉಪದ್ರ ಕೊಡಬೇಡ. ಪ್ರೇತಾತ್ಮ ತಿರುಗುದು ಏನಾದರೂ ತೊಂದರೆ ಕೊಡಬೇಡ. ಒಳ್ಳೆಯ ರೀತಿಯಿಂದ ಹೋಯ್ ಬಾ.
ಭಾವಪೂರ್ಣ
ಶ್ರದ್ಧಾಂಜಲಿ. ಒಂದ್ಗಳಿಗೆ ಮೌನ ಆಚರಣೆ ಮಾಡಿ.
ಮೌನ.
ನಮ್ಮ ವರ್ಷ ಇಡೀ ಮೌನಾಚರಣೆ ಮಾಡೋದಾಯ್ತು.
ಕಸ್ತೂರಿ, ಅವನು ಮದುವೆ ಆಗದೆ ಹೋದ್ನಲ್ಲ, ಅವನ ಯಾವ ಭೂತ ಕಾಲ ಬಿಡ್ಬೇಕು?
ಪಾಪ ಇಂಥ ಈಗ ಬೊಬ್ಬರಿ ಕಾಲಡಿ ಹಾಕ್ತೆ, ಯಾಕೆ ಮದುವೆ ಆಯ್ತು ಸತ್ತದ್ದಲ್ಲ, ಮತ್ತೆಲ್ಲಿಲ್ಲ.
ಹಾಂ
ಒಳ್ಳೆಯ ರೀತಿಯಿಂದ ಹೋಯ್ ಬಾ, ಕೊಡ್ಬೇಡ ಕೊಡಬೇಡ. ಬರ್ಕೊಳ್ಳಿ ಬರ್ಕೊಳ್ಳಿ ಹೋದ. ಹೋಯ್, ನನಗೆ ಬೇಕಾದ್ದೇನು ಇವನ ಕೈಯಲ್ಲಿ ಬೀಗ ಹಣ ತಗೊಳ್ಬೇಕೀಗ.
ಹಾಂ
ಅಲ್ಲಿ ನಾಯಿಗೆ ಬಿಟ್ಟಿದೆ ಅಂತ ಬರ್ರೆ ಎಲ್ಲ ಕೂಗುದೈತಪ್ಪ. ಬೆಳಗಾಯ್ತು. ಸಿಗ್ತ ಸಿಗ್ತ.
ಸ್ವಲ್ಪ ಇಡು ಅವನಿಗೆ.
ಅಂತ ಜೀವ ಐತೆ ನೀನು ಹೆಣ್ಣು ಹೆಣ್ಣಲ್ಲಿ
ಕಸ್ತೂರಿ, ಇದನ್ನು ತಗೊಂಡೋಗಿ ಎಂತ ಮಾಡ್ತೀನಿ?
ಕಾರಣ ಉಂಟು ಸ್ವಾಮಿ, ಇದು ತೆಗಲಿಕ್ಕೂ ಕಾರಣ ಉಂಟು.
ಹ್ಮ್
ನಿರಪರಾಧಿ ಅಂತ ನಿರಂಜನ ಸೆರೆಮನೆಯಲ್ಲಿದ್ದಾನೆ. ಅವನು ಬಿಡಿಸುವ ಉದ್ದೇಶವಾಗಿ ಈ ಕಾರ್ಯ ಮಾಡಿದ್ದಾನೆ.
ಹಾಂ
ಮಾಡಬೇಕಂತ ಆದ್ರೆ ಅಲ್ಲಿರುವಂಥ ಕಾವಲುಗಾರಿಗೆ ಹಣ ಕೊಡಬೇಕು.
ಹ್ಮ್
ಹಣ ಕೊಟ್ಟಿದ್ರೆ ಮಾತ್ರ ಈ ಕೆಲಸ ಮಾಡ್ತಾರೆ. ಈ ಕೆಲಸ ಆಗ್ಬೇಕಂತ ಆದ್ರೆ ಮೊದಲು ಆ ಕೆಲಸ ಆಗ್ಬೇಕು. ಈ ಪಾಪಿ ಮಗ ಇಲ್ಲೇ ಸಾಯ್ತು.
ಮೆಲ್ಲನೆ ಅಮಲಿಯ ಚೇತರಿಸಿಕೊಂಡೆಚ್ಚತ್ತರು ಕಲ್ಯಾಣಿಯ
ಯಾಕೆ ಕಲ್ಯಾಣಿ ಕಲ್ಯಾಣ
ಏ ದೇವ, ಎಂತ ಬಿತ್ಕು ಒತ್ತಾಡ್ತಿ ಹೇಳ ಮೇಲೆ ಹೇಳ ಮೇಲೆ.
ಎಂತ ಆಯ್ತನ್ ಗೊತ್ತಿಲ್ಲ ಮರ್ರ, ಕುಡಿದು ಗೊತ್ತು, ಮತ್ತೆ ಏನಾಯ್ತನ್ ಗೊತ್ತಿಲ್ಲ.
ಏನಾಯ್ತು? ಎಂತಾಯ್ತಾ?
ಎನ್ ಇದೆಂತ ಕಣ್ಣಿಗೆಲ್ಲ ಅಡ್ಡಾಡಿ ಬಂದಾಗಿತ್ತಲ್ಲ. ಏ ಕಸ್ತೂರಿ ಎಷ್ಟೊತ್ತಿ ಬಂದ?
ಇದ್ಯಾರ್ದ?
ಈ ಕಸ್ತೂರಿ ಇದೆ ಅವ.
ಇಲ್ಲ ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ ಗೆಜ್ಜೆ ಗಲ್ಲು ತಾದಿಮಿತ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ ತರ ತರ ಹೂವಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಗಲ್ಲು ಗಲ್ಲಲ್ಲಿ ನನ್ನನ್ನು ಕೊಲ್ಲು ಕೊಲ್ಲರಿತ ನಾನು ಮೋಸ ಹೋಗಿಬಿಟ್ಟೆ ಮರರೆ.
ಯಾಕ ಏನಾಯ್ತು?
ನಮ್ಮನೇಲಿದ್ದ ಹೆಣ್ಣಲ್ಲ, ಹೆಣ್ಣು ವೇಷ ಮರರೆ.
ಮತ್ತೆ ಯಾರದು?
ಆ ಕಸ್ತೂರಿ ಶ್ರೀವೇಷ ಮಾಡ್ಕೊಂಡು ಒಂದು ವರ್ಷ ನಮ್ಮನೇಲಿ ಇದ್ನಲ್ಲ ಮರೆ,
ಈ ಒಂದು ವರ್ಷದಿಂದ ನಿನ್ನ ಮನೆಯಲ್ಲಿ ನಿನ್ನ ಜೊತೆಗೆ ಇದ್ದವ
ಶ್ರೀವೇಷ ಮಾಡ್ದವ ಮರೆ.
ಮರ್ಯಾದೆ ಬಿಟ್ಟವನೇ. ನಿನಗೊಂದು ಹೆಣ್ಣು ಯಾರು, ಹೆಣ್ಣು ವೇಷ ಮಾಡ್ಕೊಂಡು ಯಾರು ಗೊತ್ತಾಗ?
ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ. ಗುರುಗಳ ಮಾತನ್ನ ಸುಳ್ಳು ಮಾಡ್ಬೇಕೆನ್ನೋ ಒಂದೇ ಉದ್ದೇಶವಾಗಿತ್ತು.
ಹ್ಮ್ ಏ ದ್ಯಾವಪ್ಪ, ಮದುವೆ ಆಗ್ಲಿಕ್ಕೆ ಒಂದು ವಾರ ಇತ್ತು, ಎಲ್ಲಾದ್ರೂ ನೀವು ಮದುವೆ ಆಗಿದ್ದಿದ್ರೆ ಎಂತಾಗ್ತಿತ್ತ?
ಏ ದೇವ್ರೆ, ಓ ಹಾ ಬರೀ ಹೇಸಿಗೆ ಅಲ್ದೆ ಅದಲ್ಲ. ಹಾ ಹೋದಂತೂ ಹೋಯ್ತಲ್ಲ, ಹೋಗ್ಲಿ.
ಹೋಗ್ಲಿ, ಕೆಲವು ಖರ್ಚು ಮಾಡಿದೆ ಅಲ್ಲ ಇಷ್ಟು ವರ್ಷ.
ಅಲ್ಪ ಸ್ವಲ್ಪ ಖರ್ಚು ಮಾಡಿದ್ದಲ್ಲ, ಹೋಗ್ಲಿ ಅತ್ಲಾಗ ರಗಳಿ ಹೋಯ್ತತ್ತೆ.
ಹಾ,
ಮನೆಯಿಂದ ಹೊರಟ ಹೊರಟೋದ್ನಲ್ಲ, ಇನ್ನು ಯಾರಿಗೆ ಉಪದ್ರ ಕೊಡ್ತೀನಿ ಏನೋ ಗೊತ್ತಿಲ್ಲ.
ಅದು ಮರ್ಯಾದೆ ಪ್ರಶ್ನೆ.
ಉಳಿದ್ನಾರ ಏ ಬೀಗ ಇಲ್ಲಲ್ಲ ಮರೆ.
ಎಂತ ಎಂತದ ಎಲ್ಲ ಉಂಟು ನೋಡು,
ಏ ದೇವ್ರ, ಎಲ್ಲ ಹೋಯ್ತು ಬರ್ರೆ, ಎಲ್ಲ ಹೋಯ್ತು,
ಏನೆಲ್ಲ ಹೋಯ್ತು?
ಹಣ ಹೋಯ್ತು, ಬಂಗಾರ ಹೋಯ್ತು, ಜೊತೆಗೆ ಹಕ್ಕು ಪತ್ರ ಸಮೇತ ತಗೊಂಡು ಸತ್ತ ಮರ್ರವ.
ನೀ ಕಳೆದ ವರ್ಷ ಮಾಡ್ಕೊಂಡಿದ್ಯಲ್ಲ.
ಎಲ್ಲ ಹೋಯ್ತಲ್ಲ ಮರರೆ.
ಹಾ ಹ್ಮ್
ಹೀಗೆಲ್ಲ ಯಾಕಾಯ್ತು? ಗುರುಗಳಂದೇ ಆಡಿದ ಮಾತು, ಮದುವೆಯಾಗೋದಕ್ಕೆ ಪ್ರಯತ್ನ ಮಾಡಿದಂತೇಳಿ ಆದ್ರೆ ನಿನ್ನಲ್ಲಿರುವುದೆಲ್ಲವನ್ನು ಕಳೆದುಕೊಳ್ತೀ ಎನ್ನುವ ಹಾಗೆ ಅವರು ಆಡಿದ ಮಾತು ಸತ್ಯವಾಯಿತು ಎಂಬಲ್ಲಿಗೆ ಅವರಲ್ಲಿ ಕ್ಷಮೆ ಕೇಳಬೇಕು, ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು.
ಹ್ಮ್ ಹಾ ಹ್ಮ್
ಪ್ರಥಮವಾಗಿ ಈ ಕಸ್ತೂರಿ ಒಂದು ಸರಿಯಾದ ಶಿಕ್ಷೆ ಕೊಡಬೇಕು, ಅವನನ್ನು ಹುಡುಕ್ಬೇಕು.
ಹಾ
ಆದ್ರೂ ಒಂದು ಮರ್ರೆ, ಈ ಕಾಕಿ ಸತ್ತೋದ್ದೆ ಅಂತ ಮಾಡೋದು ಈಗ,
ಏನು ಎಲ್ಲಾದ್ರೂ ಕಸ ರಾಶಿ ನೋಡಿ ಬೆಂಕಿ ಹಾಕು.
ಹೌದಲ್ಲ?
ಇಲ್ಲ ಒಂದು ಕೆಲಸ ಮಾಡ್ತಾವ, ನಿನ್ನ ಮನೇಲಿ ಒಂದು ಮಧ್ಯೆ ಒಂದು ಕಂಬ ಉಂಟಲ್ಲ, ಆ ಕಂಬ ಕಟ್ಟಿಡು.
ಏನು? ಹಾ ಹಾ
ದಿವಸ ಬೆಳಗ್ಗೆ ಎದ್ದು ಅದನ್ನ ನೋಡ್ಕೊಂಡು ಮುಂದಿನ ಕೆಲಸಕ್ಕೆ ಹೋಗು.
ಯಾರು ಬಂದ್ರೆ ಹೇಳು, ಕಸ್ತೂರಿ ಶ್ರೀವೇಷ ಮಾಡ್ಕೊಂಡು ಇದನ್ನು ಬಿಟ್ಟು ಹೋದಂತ ಹೇಳುದಲ್ಲ.
ಹ್ಮ್ ಹಾ,
ಯಾರಿಗೂ ಹೇಳ್ಬೇಡಿ ಮರ, ಮರ್ಯಾದೆ ಪ್ರಶ್ನೆ ಮರ್ರೆ. ನಾನು ಯಾರ ಹತ್ರ ಹೇಳುವುದಿಲ್ಲ.
ನೀ ಯಾರ ಹತ್ರ ಹೇಳ್ಬೇಡ,
ಶ್ರೀವೇಷಕ್ಕಾಗಿ ಇಷ್ಟೆಲ್ಲ ಖರ್ಚು ಮಾಡ್ದಾನೆ ಯಾರ ಮರ್ಯಾದೆ ಪ್ರಶ್ನೆ ಅಲ್ಲ ಮರ್ರೆ.
ನಾವು ಹೇಳುದಿಲ್ಲ, ನೀ ಯಾರಿಗೆ ಹೇಳ್ಬೇಡ.
ನಾನು ಯಾರಿಗೆ ಹೇಳುವುದಿಲ್ಲ ಮರ್ರೆ.
ಹಾ.
ಅವ ಎಲ್ಲಿದ್ದಾನೆ ಅಂತ ಹುಡುಕ್ತೇನೆ.